ಟ್ರೈಲರ್ ಬಿಟ್ಟಿದ್ದೀವಿ, ಆ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ, ಇದೊಂದು ಸಣ್ಣ ಪ್ರಯತ್ನ. ಆ, ನಾವೆಲ್ಲ ಹೊಸಬರೇ ಸೇರಿ ಮಾಡುವಂಥ ಸಿನಿಮಾ. ಮೊದಲನೇ ಸರಿಗೆ ಈ ಕಥೆನ ನಾನು ಮದನ್ಗೆ ಹೋಗಿ ಅಪ್ರೋಚ್ ಮಾಡಿದಾಗ ತುಂಬ ಉತ್ಸಾಹದಿಂದ ಮಾಡೋಣ ಅಂತ ಮುಂದೆ ಬಂದ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದ ಜರ್ನಿ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ತುಂಬ ಪ್ಯಾಷನೇಟ್ ಆಗಿರುವಂತಹ ಪ್ರೊಡ್ಯೂಸರ್ ಮದನು ಮತ್ತು ಯೋಗಿ ದೇವಗಂಗೆ ಸರು ಈ ಸಿನಿಮಾಗೆ ಪ್ರೊಡ್ಯೂಸ್ ಸಹ ಮಾಡಿದ್ದಾರೆ ಮತ್ತು ಆಮ್, ಈ ಸಿನಿಮಾಗೆ ಸಾಹಿತ್ಯ ಮತ್ತು ಸಂಭಾಷಣೆ ಬರೆದಿದ್ದಾರೆ. ಅದಾದಮೇಲೆ ಕ್ಯಾಮ್ರಾಮನ್ ಅಂತ ಅಚ್ಚು ಸರ್ ಆಗಿರ್ಬೋದು, ಆ, ವಸಂತ್ ಎಡಿಟ್ರು, ಡಿ I Deepak ಆಗಿರ್ಬೋದು, ವಿ ಎಫ್ ಎಕ್ಸ್ ಸುಪ್ರೀತ್ ಆಗಿರ್ಬೋದು, ಸು ಪೋಸ್ಟರ್ ಡಿಸೈನರು ಆಚಾರ್ಯ ಆ, ಶ್ರೀನಿಧಿ ಆಚಾರ್ಯ ಆಗಿರ್ಬೋದು, ವಿಘ್ನೇಶ್ ಪೂಜಾರಿ ಆಗಿರ್ಬೋದು, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ನಮಗೆ ತುಂಬ ಸಪೋರ್ಟಿವ್ ಆಗಿ ಈ ಸಿನಿಮಾನ ಮಾಡಿದ್ರು. ಅಂದರೆ ಯಾರೂ ಪೇಮೆಂಟು ಮತ್ತೊಂದು ಅಲ್ಲದೆ ನಮಗೆ ಸಿನಿಮಾ ತುಂಬ ಚೆನ್ನಾಗಿದೆ, ಕಂಟೆಂಟ್ ತುಂಬ ಚೆನ್ನಾಗಿದೆ ಅಂತ ನಮಗೆ ಬೆನ್ನೆಲುಬಾಗಿ ನಿಂತು ಮಾಡಿದ್ರು. ಅದಾದಮೇಲೆ ತಂತ್ರಜ್ಞ ಕಲಾವಿದರು, ಅಂದರೆ ಕಲಾವಿದರು ಅಂತ ಬಂದಿದ ತಕ್ಷಣ ಆಶಾ ಮೇಡಮ್ ಆಗಿರ್ಬೋದು, ಪೂಜಾ ಅವರಾಗಿರ್ಬೋದು, ಅದಾದಮೇಲೆ ಈ ಸಿನಿಮಾದಲ್ಲಿ ಮೇನ್ ಲೀಡ್ ನಿರ್ಮಾಪಕರಲ್ಲದೆ ಈ ಸಿನಿಮಾದಲ್ಲಿ ಮೇನ್ ಲೀಡ್ ಮಾಡಿರುವಂಥ ಮದನ್ ಆಗಿರ್ಬೋದು, ಮತ್ತು ನಮ್ಮ ಶಶಾಂಕ್ ಆಗಿರ್ಬೋದು, ಫಸ್ಟ್ ಟೈಮ್ ಕ್ಯಾಮ್ರಾ ನೋಡ್ತಿರೋದು, ಇವನು one of the main lead ಮಾಡಿದ್ದಾನೆ. ಆಮೇಲೆ ಆ, ಪ್ರತಿಯೊಬ್ಬರು ಅನೂಪ್ ಥಾಮಸ್ ಆಗಿರ್ಬೋದು, ಶರೀಫು, ಇದು ತುಂಬ ತಾರಾ ಬಳಗ, ತುಂಬ ದೊಡ್ಡ ತಾರಾ ಬಳಗ ಇದೆ ಈ ಸಿನಿಮಾದಲ್ಲಿ. ಎಲ್ಲ ಹೊಸಬ್ರೆ, ಆಲ್ಮೋಸ್ಟ್ ನಿಮಗೆ ಒಂದು ತೊಂಬತ್ತೊಂಬತ್ತು ಭಾಗ ಎಲ್ಲ ಹೊಸಬ್ರೇ ಆ, ಇರ್ತಾರೆ ಈ ಸಿನಿಮಾದಲ್ಲಿ. ಎಲ್ಲರೂ ಹೊಸಬ್ರೇ ಸೇರಿ ಮಾಡಿರುವಂತಹ ಇದು ಎಲ್ಲರೂ ಪ್ರೀತಿಯಿಂದ, ಅಂದರೆ ಕಷ್ಟಪಟ್ಟು ಮಾಡಿದ್ದೀವಿ ಅಂತಂದರೆ ತುಂಬ ಅತಿಶಯೋಕ್ತಿ ಆಗುತ್ತೆ ಅನ್ಸುತ್ತೆ ಮೇ ಬಿ. ನಾವೆಲ್ಲ ಇಷ್ಟಪಟ್ಟು ಮಾಡಿದ್ದೀವಿ ಎಲ್ಲರೂ ಪ್ರತಿಯೊಬ್ಬರು ಯಾವುದೇ ರೀತಿಯ ಆ, ಏನು ಪೇಮೆಂಟು ಮತ್ತೊಂದು ಯಾವುದನ್ನು ಕೇರ್ ತಗೊಳ್ದೆ. ಕತೆ ಕೇಳಿದ ತಕ್ಷಣ ನಾವು, ನನಗೆ ಇವತ್ತಿಗೂ ಚೆನ್ನಾಗಿ ನೆನಪಿದೆ, ಆಶಾ ಮೇಡಮ್ ನನ್ನ ಕತೆ ಹೋದಾಗ ಕಣ್ಣು ಕಣ್ಣಲ್ಲಿ ನೀರು ಹಾಕೊಂಡ್ಬಿಟ್ರು, ಸರ್ ಏನು ಸರ್ ಈ ಥರ ಹೇಳ್ತಿದ್ರ ಕತೆ ಅಂತ.
ಕಣ್ಣೀರು ಕೊಟ್ಟಿದ್ದೀರಾ ಅವ್ರಿಗೆ?
ಎಸ್. ಅಂದರೆ ಅಂದರೆ ಯಾರೂ ಇಲ್ಲಿ ಆ, ದುಡ್ಡಿಗೋಸ್ಕರ ಕೆಲಸ ಮಾಡಿಲ್ಲ ಸರ್, ಕತೆ ಮೇಲಿರೋಂಥ ಪ್ರೀತಿಗೋಸ್ಕರ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬರು. ಇವಾಗ ಒಂದೊಂದು ರೂಪಾಯಿನೂ ಮದನ್ನು ಅದನ್ನ ಜೋಡಿಸ್ಕೊಂಬಂದ್ರು ಅಂದರೆ ನಮ್ಮ ಹತ್ರ ಒಟ್ಟಿಗೆ ದುಡ್ಡು ಇಟ್ಕೊಂಡು ಸ್ಟಾರ್ಟ್ ಮಾಡಲಿಲ್ಲ ಇದನ್ನು. ಒಂದು ಸಣ್ಣ ಅಮೌಂಟ್ ಇಟ್ಕೊಂಡು ಸುಮ್ಮನೆ ಒಂದು ಥಾಟಲ್ಲಿ ಸ್ಟಾರ್ಟ್ ಮಾಡಿದ್ದು, ಒಂದು ಯೋಚನೆ ಆಯಿತು ಒಂದು ಸಿನಿಮಾ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಕೈಯಲ್ಲಿ ಕಾಸಿಲ್ಲ, ಸರಿ ಒಂದು ಆಫೀಸ್ ಹಾಕಿದ್ವಿ, ದುಡ್ಡಿಲ್ಲ, ಎಲ್ಲೋ ಸಾಲ ಮಾಡ್ದ, ಮತ್ತೆ ಒಂದು ಆಫೀಸ್ ಹಾಕಿದ್ವಿ, ಮತ್ತೆ ಒಂದು ಎರಡು ದಿನ ತಳೆದ್ವಿ. ಈ ಥರ ಪ್ರತಿಯೊಂದು ಒಂದೊಂದೊಂದೊಂದು ರೂಪಾಯಿ ಕೂಡಿಟ್ಕೊಂಡು ಕೂಡಿಟ್ಕೊಂಡು ಮಾಡಿ ಸಿನಿಮಾ ಇದು. ಆ, ಆ ಜರ್ನಿ ಮದನ್ ನಿಮ್ಗೆ ಹೇಳ್ತಾರೆ, ಆ, ಈ ಸಿನಿಮಾ ಮಾಡೋಕ್ಕೆ ಆ ದುಡ್ಡು ಹೊಂಚಕ್ಕೆ ಎಷ್ಟೆಷ್ಟೆಲ್ಲ ಒದ್ದಾಡಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ ಅನ್ನೋದು. ಅಂದರೆ ಆ ಈ ಒಂದು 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 ವರ್ಷ ಎರಡು ವರ್ಷ ಆಲ್ಮೋಸ್ಟು ಈ ಜರ್ನಿಯಲ್ಲಿ ಅದು ಅಷ್ಟು ಕಷ್ಟಪಟ್ಟರು ತುಂಬ ಪ್ರೀತಿಯಿಂದ ಆ, ಈ ಸಿನಿಮಾನ ಮುಗಿಸಿದ್ದೀವಿ. ಆಲ್ರೆಡಿ ಈಗಾಗಲೇ ಸಾಂಗ್ಸು ಬಿಟ್ಟಿದ್ದೀವಿ, ಎ ಟು ಮ್ಯೂಸಿಕಲ್ಲಿ ಸಾಂಗ್ಸ್ ಬಂದಿದೆ, ಚೆನ್ನಾಗಿ ಆಗ್ತಿದೆ, ಒಳ್ಳೆ ವ್ಯೂಸ್ ಆಗ್ತಿದೆ. ಆ, ಇದೇ ತಿಂಗಳು ರಿಲೀಸ್ ಮಾಡೋಂಥ ಪ್ಲ್ಯಾನ್ ಇದೆ. ಆ, ಆದಷ್ಟು ಬೇಗ ನಿಮಗೆ ರಿಲೀಸ್ ಡೇಟ್ನ ಅನೌನ್ಸ್ ಮಾಡ್ತೀನಿ. ಆ, ಇನ್ನೊಂದು ಮೇಜರಾಗಿ ಹೇಳಬೇಕು ಅಂತಂದರೆ, ಸಾರಿ ನಾನು ಆಗಲೇ ಹೇಳೋದು ಮರ್ತೆ, ದತ್ತಣ್ಣ ಸರ್ ಬಗ್ಗೆ. ಆ, ಸ್ವಲ್ಪ ನರ್ವಸ್ ಅಲ್ಲಿದ್ದೀನಿ, ಸಾರಿ. ದತ್ತಣ್ಣ ಸರ್ಗೆ ನಾನು ಸಿನಿಮಾ ತೋರಿಸ, ನಾನು ಜಗದೀಶ್ ಸರ್ಗೆ ಹೇಳಿದೆ, ಸರ್ ದತ್ತಣ್ಣ ಸರ್ ಈ ಸಿನಿಮಾ ತೋರಿಸ್ಬೇಕು, ಯಾಕಂದ್ರೆ ನಾನು ದತ್ತಣ್ಣ ಸರ್ ಜೊತೆ ಕೆಲಸ ಮಾಡಿದೆ. ಜಗದೀಶ್ ಸರು ಡೈರೆಕ್ಟ್ ಮಾಡಿರುವಂಥ ಏಪ್ರಿಲ್ ಮೇ ಬಂದು ಸಿನಿಮಾದಲ್ಲಿ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು. ಆ ಸಿನಿಮಾದಲ್ಲಿ ದತ್ತಣ್ಣ ಸರ್ ಮೇನ್ ಲೀಡು.
ಫಾರಿನ್ ಎಲ್ಲ ಹೋಗಿದ್ದಾರಲ್ಲ.
ಸರ್ ಹಾಂ, ಇಲ್ಲ ಸರ್, ಅದು ಬೇರೆ. ಆ ಸಿನಿಮಾದಲ್ಲಿ ದತ್ತಣ್ಣ ಸರ್ಗೆ ನಾನು ಡೈಲಾಗ್ಸ್ ಕೊಡಬೇಕಿತ್ತು, ಅವ್ರು ಪ್ರಾಂಪ್ಟ್ ಮಾಡಬೇಕಿತ್ತು. ಸೊ ಅವರು ಆ ಡೈಲಾಗ್ ತೊಗೊಳ್ಳೋ ವೇರಿಯೇಷನ್ ಆಗಿರ್ಬೋದು, ಅದು ನಮ್ಗೆ ಹೆಂಗಂತಂದರೆ ಅವ್ರು ಡೈಲಾಗ್ ತೊಗೊಳ್ತಿರಲ್ಲ, ನಮಗೆ ಡೈಲಾಗ್ ಹೇಳ್ಕೊಡೋರು. ಅಂದರೆ ಅದು ಅಸಿಸ್ಟೆಂಟ್ ಡೈರೆಕ್ಟರಾಗಿ ನಾವು ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ನಾವು ಪರ್ಫೆಕ್ಟ್ ಆಗ್ತಿದ್ವಿ. ಅಷ್ಟೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸು ದತ್ತಣ್ಣ ಸರ್ ಜೊತೆ ಕೆಲಸ ಮಾಡಿ, ಅವ್ರ ಜೊತೆ ಕೆಲಸ ಮಾಡಿದ ಒಂದು ನಾಲ್ಕೈದು ದಿನ ಇರ್ಬೋದು ಮೇ ಬಿ. ಆ ನಾಲ್ಕೈದು ದಿನ ಅದು ಅದ್ಭುತವಾದಂಥ ಎಕ್ಸ್ಪೀರಿಯನ್ಸ್ ನನಗೆ. ಅದು ಯಾವತ್ತೂ ನಾನು ಜೈ ಸರ್ ಹತ್ರ ಶೇರ್ ಮಾಡ್ತಾರೆ. ಪ್ರತಿ ಸಲ ಸರ್ ಜೊತೆ ಸಿಗ್ದಾಗಂತೂ ದತ್ತಣ್ಣ ಸರ್ನ ಮೀಟ್ ಮಾಡಬೇಕು ಸರ್, ದತ್ತಣ್ಣ ಸರ್ ಕತೆ ಹೇಳಬೇಕು, ದತ್ತಣ್ಣ ಸರ್ಗೆ ಸಿನಿಮಾ ತೋರಿಸ್ಬೇಕು, ಈ ಥರ ತುಂಬ ದಿನದಿಂದ ಅಂದ್ಕೊಂಡು ಬರ್ತಿದ್ದೆ. ಒಂದು ಫೈನ್ ಡೇ ಸರು ಈ ಥರ ದತ್ತಣ್ಣ ಸರ್ಗೆ ಸಿನಿಮಾ ಒಂದು ಬೈಟ್ಸ್ ಕೇಳಿದೆ. ಆ್ಯಕ್ಚುಲಿ ಫಸ್ಟು ಒಂದು ಟ್ರೈಲರ್ ಲಾಂಚ್ ಒಂದು ಬೈಟ್ಸ್ ಕೊಡ್ತಾರೆ ಕೇಳಿ ನೋಡು ಸರ್ ಅಂತಂದೆ. ಅವಾಗ ಸರ್ ಇದ್ಕೊಂಡು ಏನೋ ಬರೀ ಬೈಟ್ಸ್ ಕೊಡಲ್ಲ, ಸಿನಿಮಾ ನೋಡಿದ ಮೇಲೆ ಬೈಟ್ಸ್ ಕೊಡ್ತೀನಿ, ಸುಮ್ಮ ಸುಮ್ಮನೆ ಕೊಡಲ್ಲ ಅಂತ ಹೇಳೋದಂತೆ. ಅದಕ್ಕೆ ಸಿನಿಮಾ ಹೋಗಿ ತೋರಿಸಿ ಸರ್. ಲಿಟ್ಲರಿ ಅವ್ರು ನಮ್ಮ ಮನೆಗೆ ಕರೆದು ಕುಳಿಸ್ಕೊಂಡು ನಮಗೆ ಬಿಸ್ಕೆಟ್ ಕೊಡ್ತಾ, ಇರೋದು ಬಿಸ್ಕೆಟ್ ತಿನ್ನಿಸ್ತಾ ನಮಗೆ ಆ ಇಡೀ ಸಿನಿಮಾನ ಯಾವುದೇ ಡಿಸ್ಟರ್ಬೆನ್ಸ್ ಅಂತ ಆ ಎರಡೂವರೆ ಸಿನಿಮಾನ ನೀಟಾಗಿ ಕೂತ್ಕೊಂಡು ನೋಡೋದು ಸರ್. ನಾನು ನಿಜವಾಗ್ಲೂ ಅಷ್ಟು ಪೇಷನ್ಸಾಗಿ ಸಿನಿಮಾ ನೋಡೋದು ತುಂಬ ಕಷ್ಟ ಇದೆ. ಅದು ಹೇಗೆ ಸಿನಿಮಾ ನೋಡೋ ಕೂತ್ಕೊಂಡು ಅದು ಅವ್ರಿಗೆ ಇದು ಇರಲಿಲ್ಲ, ಏನೋ ಇಯರ್ಫೋನು ಹಾಕ್ಕೊಂಡಿರಲ್ಲ, ಹಂಗೆ ತೋರಿಸೋದು, ವಿತೌಟ್ ಎಫೆಕ್ಟ್ಸಲ್ಲಿ ಸಿನಿಮಾ ತೋರಿಸಿದ್ದು. ಕಂಪ್ಲೀಟ್ ಸಿನಿಮಾ ನೋಡ್ಬಿಟ್ಟು ಸಿನಿಮಾ ಬಗ್ಗೆ ತುಂಬ ಖುಷಿಪಟ್ಟರು. ನನಗೆ ಅವ್ರು ಕೊಟ್ಟಿದ್ದ review one of the best ಅಂತ ಅಂದ್ಕೊಳ್ತೀನಿ ನನ್ನ ಲೈಫಲ್ಲೇ. ತುಂಬ thanks sir ಆ ವಿಚಾರಕ್ಕೆ. ಅದಾದಮೇಲೆ ಒಂದೇ ಒಂದು ಮಾತು ಕೇಳಿ ಸರ್, ದಯವಿಟ್ಟು ಈ ಥರ ಟ್ರೈಲರ್ ಲಾಂಚ್ ಮಾಡ್ತೀನಿ, ದಯವಿಟ್ಟು ಬರಬೇಕು ಅಂತ ಕೇಳಿದ ತಕ್ಷಣ ಅವರು ಏನೂ ಹೇಳಿಲ್ಲ, ಬರ್ತೀನಿ ಕಣೋ ಅಂದರು. ನನಗೆ ಮದನ್ಗೆ ಇಮ್ಮಿಡಿಯೇಟಾಗಿ ಫೋನ್ ಮಾಡ್ಬಿಟ್ಟು ಮದನ್ಗೆ ಹೇಳ್ಕೊಂಡು ಈ ಥರ ಹಿಂಗೆ ಹಿಂಗೆ ಆಗ್ತಿದೆ ಅಂದ ತಕ್ಷಣ ಫುಲ್ ಎಕ್ಸೈಟ್ ಆಗಿಬಿಟ್ವಿ ನಾವು, ದತ್ತಣ್ಣ ಸರ್ ಬರ್ತಿದ್ದಾರಾ ಅಂತ. ಸೊ ಆ ಎಕ್ಸೈಟ್ಮೆಂಟ್ ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಲಿಸಿದೆ. Thank you so much.
ನನ್ನ ಹೆಸರು ಮದನ್ ಅಂತ. ಈ ಲೈಫ್ ಆಫ್ ಮೃದುಲ ಇದು ಚೇತನ್ ಅವರು ಫಸ್ಟ್ ನನಗೆ ಹೇಳಿದಾಗ ಇಷ್ಟ ಇಷ್ಟ ಆಯಿತು, ಕತೆ ಇಷ್ಟ ಆಯಿತು. ಮತ್ತು ಅದಕ್ಕೆ ಬೇಕಾಗಿರೋ ಒಂದಷ್ಟು ತಯಾರಿಗಳು ಮಾಡ್ಕೊಂಡಿದ್ದೆ ನಾನು. ಸ್ವಲ್ಪ ಫಿಟ್ಟಾಗಿ ಒಂಚೂರು ಹಂಗೆ ಇರಬೇಕು, ಆ ಥರ ಎಲ್ಲ ಇದು ಮಾಡಿದ್ದೆ. ಅದಕ್ಕೂ ಬಿಫೋರ್ ಹೇಳಬೇಕಂದ್ರೆ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಯೋಗಿ ದುನಿಯಾ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು, ಲೂಸ್ ಮಾದ ಯೋಗಿ ಅವ್ರದ್ದು. ಅದರಲ್ಲಿ ಒಂದು ಸಣ್ಣ ಕ್ಯಾರೆಕ್ಟ್ರ್ ಮಾಡಿದ್ದೆ. ಸೊ ಅದು ಕೂಡ ನನಗೆ ಚೇತನ್ ಅವರೇ ಅವಕಾಶ ಕೊಟ್ಟಿದ್ದು. ಅದರಲ್ಲೂ ಅವರು ನೋಡಿ ಅವಾಗ ಸ್ವಲ್ಪ ಹಿಂಗೆ ಗುಂಡು ಗುಂಡಾಗಿದ್ದಾಗ ಪಪ್ಸ್ ಅಂತ ಒಂದು ಕ್ಯಾರೆಕ್ಟರ್ ಹೆಸರು ಇಟ್ಬಿಟ್ಟು ಮಾಡಿಸಿದ್ರು. ಅಲ್ಲಿಂದ ನಂದು ಅವ್ರದ್ದು ಸಂಬಂಧ ಬೆಳೀತು ಸರ್. ಅವ್ರ ಜೊತೆ ನಾನು ಒಂದು ಐದಾರು ಶಾರ್ಟ್ ಫಿಲಮ್ಸು ಆ್ಯಕ್ಟ್ ಮಾಡಿದ್ದೀನಿ. ಅದರಲ್ಲಿ ಒಂದು ಮೂರು ನಾನೇ ಪ್ರೊಡ್ಯೂಸ್ ಮಾಡಿದ್ದೀನಿ. ಸ್ವಲ್ಪ ಭಯ ಆಗ್ತಿದೆ, ಏನು ಅನ್ಕೋ. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು ಸರ್. ಆ ಶಾರ್ಟ್ ಫಿಲಮ್ ಪ್ರೊಡ್ಯೂಸ್ ಮಾಡಿದ್ದು ಆವಾಗ ಮಾಡಿದೆ, ಅದು ಇವಾಗ ಸಿನಿಮಾ ಪ್ರೊಡ್ಯೂಸ್ವರೆಗೂ ಬಂದು ನಿಂತಿದೆ ಈಗ. ಸೊ ಇದು ಇನ್ನೂ ಸ್ವಲ್ಪ ದೊಡ್ಡದಾಗಲಿ ಅಂತ ಕೇಳ್ಕೊತೀನಿ ನಾನು. ರಿಲೇಷನ್ಶಿಪ್ ಹಿಂಗೆ ಕಂಟಿನ್ಯೂ ಆಗುತ್ತೆ, ಇನ್ನೂ ಚೆನ್ನಾಗಿ ಸಿನಿಮಾಗಳು ಮಾಡಬೇಕಂತ ಆಸೆ ಇದೆ. ಇನ್ನು ನನ್ನ ಬಗ್ಗೆ ಹೇಳ್ಬೇಕಂದ್ರೆ ನಾನು ಆ, ಒಂದು ಫೈವ್ ಇಯರ್ಸ್ ಬ್ಯಾಕೆಲ್ಲ ಒಂದು ಯಾವುದೋ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ. ಈ ಥರ ಯೋಗಿ ದುನಿಯಾ ಎಲ್ಲ ಇದು ಬಂದಮೇಲೆ ಆಮೇಲೆ ಅವ್ರ ಜೊತೆ ಮಾತಾಡಿ ಒಂದು ನಮ್ಮದು ರಿಲೇಷನ್ಶಿಪ್ ಬಿಲ್ಡ್ ಆಗ್ತಾ ಬಂತು. ಫೈನ್ ಡೇ ಒಂದಿನ ನಾವು ಸುಮಾರು ಪ್ರೊಡ್ಯೂಸರ್ಗಳನ್ನೆಲ್ಲ ಹುಡುಕಿದ್ರು ಅವರೂ, ಅವ್ರ ಜೊತೆ ನಾನು ಸಹ ಹುಡುಕಿದ್ದೆ, ಯಾರೋ ಸಿಗ್ತಾರೆ. ಫೈನ್ ಡೇ ಅವರು ಯಾರೂ ಇಲ್ಲ ಮದನ್ ನೀನೇ ಮಾಡ್ತೀಯಾ ಅಂತ ಕೇಳಿದ್ರು. ಒಂದು ಕಡೆ ನನಗೂ ತುಂಬ ಖುಷಿ ಆಯಿತು, ನೋಡೋಣ ಒಂದು ಸರಿ ಟ್ರೈ ಮಾಡೋಣ, ಅಯ್ಯೋ ಆಗದೇ ಇರೋದೇನೂ ಇಲ್ಲ, ಸೋತ್ರೆ ಸೋಲೋಣ ಮತ್ತೆ ಗೆಲ್ಲೋಣ, ಸೋತು ಗೆಲ್ಲೋಣ ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಸರಿ ಅಣ್ಣ ಆಯಿತು ಅಂತ ಒಂದು ಆಫೀಸ್ ಮಾಡಿ ಅದಕ್ಕೆ ಮತ್ತೆ ಎಲ್ಲ ಸೆಟಪ್ ಮಾಡಿ ಒಂದು ಮಾಡೋಷ್ಟು ಸ್ವಲ್ಪ ಕಷ್ಟ ಆಯಿತು ನಮಗೂ. ನನಗೂ ಸ್ವಲ್ಪ ಆಫೀಸಲ್ಲಿ ಪ್ರೆಷರು ಅದು ಇದು ಸುಮಾರು ಇತ್ತು ಸರ್ ಎಲ್ಲ. ಬಟ್ ಇಲ್ಲಿ ಅದು ಹೇಳ್ಕೊಳ್ಳೋದು ಬೇಡ ನೆಗೆಟಿವ್ ಆಗಿ. ಸೊ ಒಟ್ಟಲ್ಲಿ ಕಷ್ಟಪಟ್ಟಿದ್ದೀವಿ ಸರ್, ಇಬ್ಬರು ಕಷ್ಟಪಟ್ಟು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನನಗೆ ನನ್ನ ಜೊತೆ ಆ್ಯಕ್ಟ್ ಮಾಡಿದವರು ಆಶಾ ಅವರಾಗಲಿ, ಪೂಜಾ ಅವರಾಗಲಿ, ಶಶಾಂಕ್ ಅವರು, ಶರೀಫ್ ಅವರು, ಪ್ರೀತಿ ಮತ್ತು ಇನ್ನೂ ಒಂದಷ್ಟು ಜನ ಕಲಾವಿದರ ಹೆಸರು ಮರ್ತೋಗ್ತಿದೆ, ಬೇಜಾರು ಮಾಡ್ಕೊಬಿಡಿ ಟೆನ್ಷನ್ಗೆ. ಸೊ ಎಲ್ಲರಿಗೂ ನಾನು ಧನ್ಯವಾದ ಹೇಳಿ ಇಷ್ಟಪಡ್ತೀನಿ. ಮತ್ತು ನಮ್ಮ ಕ್ಯಾಮ್ರಾಮ್ಯಾನ್ ಸರು ತುಂಬ ತುಂಬ ಅಂದರೆ ತುಂಬ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ ಡೈರೆಕ್ಟ್ರ್ ಯಾವಾಗಲೂ, ತುಂಬ ಅದ್ಭುತವಾದ ಕ್ಯಾಮ್ರಾಮ್ಯಾನು. ನಾನು ಸರ್ ಕ್ಯಾಮ್ರಾ ಹಿಂಗೆ ಹಿಡ್ಕೊಳ್ಳಿ ಸರ್ ಅಂದರೆ ಪಟ್ಟಂತ ಹಂಗೆ ಏನು ಹೇಳ್ದೆ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ ಯೋಗಿ ಸರು ಅಂತ ಹೇಳಿದರು. ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ ಸರ್. ಸೊ ಮತ್ತು ನನ್ನ ಟೆಕ್ನಿಷಿಯನ್ಸು ಎಲ್ಲರೂ, associate director, assistant director, dubbing engineer ಅವರು ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಸಹ ಅವ್ರು ಹೇಳ್ದಂಗೆ ಎಲ್ಲ ಪ್ರೀತಿಯಿಂದ ಬಂದು ಮಾಡಿಕೊಟ್ಟಿರೋರೆ ಸರ್. ಪೇಮೆಂಟ್ ಅಂತ ಯಾವುದೂ ಇಲ್ಲ, ಕೊಟ್ಟಿದ್ದೀವಿ. ಬಟ್ ಏನಂದರೆ ಅದಕ್ಕೂ ಹೆಚ್ಚಾಗಿ ಸ್ವಲ್ಪ ನಮ್ಮ ಫ್ರೆಂಡ್ಶಿಪ್ಪು ಪ್ರೀತಿಯಿಂದನೇ ಬಂದು ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಈ ವೇದಿಕೆ ಮುಖಾಂತರ ಇವರೆಲ್ಲರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ವಿಜಯ್ ಅಂತ. ಆ, ಮೃದುಲಾ ಸಿನಿಮಾದ ಬಗ್ಗೆ ನನಗೆ ಕತೆ ಹೇಳಿದ್ದು ನಮ್ಮ ಶೆಟ್ರ ಸ್ಟುಡಿಯೋದಲ್ಲಿ. ಆ ಕತೆ ಕೇಳ್ತಿದ್ದಂಗೆ ನಾನು ಅವ್ರು ಹೇಳ್ದಂಗೆ ಸ್ವಲ್ಪ ಆ, ಸ್ವಲ್ಪ ದುಃಖ ಜಾಸ್ತಿನೇ ಬಂತು. ಸೊ ಈ ಸಿನಿಮಾ ಮಾಡಬೇಕಾ ಬೇಡವಾ ಅಂತ ನಾನು ತುಂಬಾ ಯೋಚನೆ ಮಾಡಿದೆ. ಯಾಕಂದರೆ ಇವರು ಕತೆ ಹೇಳಿದ ರೀತಿ ನೋಡಿದ್ರೆ, ಆಗಲೇ ಹೇಳಿದ್ರಲ್ಲ, ಇದು ಸ್ವಲ್ಪ ಬೇರೆ ಥರ ಕ್ಯಾರೆಕ್ಟರ್ ಇರೋವಂಥ ಹುಡುಗಿನ ಹುಡುಗಿ ಜೀವನ ಕತೆ ಇದು. ಸೊ ಸಮಾಜ ಅವಳನ್ನ ಆ ಥರ ಒಂದು ಜೀವನ ಸ್ಥಿತಿಗೆ ತಳ್ಳಿದ್ರೂ, ಮತ್ತೆ ಅವಳು ಸರಿಯಾಗಿ ಬದುಕ್ತೀನಿ ಅಂದ್ರೂ ಸಮಾಜ ಇದನ್ನು ಒಪ್ಪುತ್ತಾ, ಅಲ್ಲ ಅವಳಿಗೆ ಇದೇ ಜೀವನನ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಈ ಸಿನಿಮಾದಲ್ಲಿ. ಬಟ್ ಸಿನಿಮಾ ತಂಡ ಅಂತೂ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ನಾನು ಇದನ್ನು ಕಷ್ಟ ಅಂತ ಅಂದ್ಕೊಂಡಿಲ್ಲ, ಇಷ್ಟಪಟ್ಟು ಇಲ್ಲಿ ಕೆಲಸ ಮಾಡಿದ್ದೀನಿ. ಎಲ್ಲರೂ ತುಂಬ ಶ್ರಮಪಟ್ಟು ಈ ಸಿನಿಮಾನ ಮಾಡಿದ್ದಾರೆ. ಆದಷ್ಟು ಬೇಗ ತೆರೆ ಮೇಲೆ ಬರ್ತೀವಿ, ಎಲ್ಲರೂ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. Thank you. ಹದಿನೆಂಟು ವರ್ಷದ ನಂತರದ ಜೀವನ ಏನಿದೆ ಅದನ್ನು ನಾನು ಕ್ಯಾರಿ ಮಾಡಿದ್ದೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಚ್ಚು ಸುರೇಶ್. ನನ್ನ ಈ ಚಿತ್ರ ನನಗೆ ಆರನೇ ಚಿತ್ರ.
ಇಲ್ಲಿ ಎಲ್ಲ ತಂತ್ರಜ್ಞರು ಹೊಸಬರಾದ್ರೂ ನನಗೆ ಎಲ್ಲ ಕಡೆ ಸುತ್ತಿ ಕೆಲಸ ಕಲ್ತ್ಕೊಂಡು ಬಂದು ಇಲ್ಲಿ ಆ್ಯಕ್ಟಿಂಗ್ ಮಾಡ್ತಾರೆ, ಕೆಲಸ ಮಾಡ್ತಾಯಿದ್ದಾರೆ ಅನ್ನಿಸ್ತು. ಈ ಚಿತ್ರಕ್ಕೆ ಅವಕಾಶ ಮಾಡಿಕೊಟ್ಟ ನನ್ನ ಸ್ನೇಹಿತರಾದ ಯೋಗಿ ದೇವ ದೇವಗಂಗೆ ಅವರಿಗೆ ಮತ್ತು ನಿರ್ದೇಶಕರಾದ ಚೇತನ್ ತ್ರಿವೇಣಿ ಅವರಿಗೆ ಮತ್ತು ಮದನ್ ಸರ್ಗೆ ಮತ್ತು ಎಲ್ಲ ನನ್ನ ಸಪೋರ್ಟಿಂಗ್ ಕಲಾವಿದರುಗಳು ಮತ್ತು ತಂತ್ರಜ್ಞರಿಗೆ ಧನ್ಯವಾದನ ಅರ್ಪಿಸ್ತೀನಿ. ಇದು ಹೊಸಬರ ಚಿತ್ರ. ಇಲ್ಲಿ ಪ್ರತಿಯೊಬ್ಬರು ಅವ್ರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಚಿತ್ರ ಮೂರು ಕಾಲಘಟ್ಟದಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದರಿಂದ ಒಂದೊಂದು ವೆದರ್, ಮಳೆಗಾಲ, ಚಳಿಗಾಲ, ಬೇಸಿಗೆಕಾಲ ಅನ್ನೋ ಥರ ಮೂರು ವೆದರ್ಲಿ ಈ ಚಿತ್ರೀಕರಣನ ಮಾಡಿದ್ದೀವಿ. ಮಂಗಳೂರು, ಕಾರವಾರ ಮತ್ತು ಇಲ್ಲಿ ಬೆಂಗಳೂರು ಸುತ್ತಮುತ್ತ, ಮೈಸೂರು ಈ ಕಡೆ ಎಲ್ಲ ಮಾಡಿದ್ದೀವಿ. ಎಲ್ಲದಕ್ಕೂ ತುಂಬ ಸಪೋರ್ಟಿವಾಗಿ ಪ್ರೊಡ್ಯೂಸರ್ ಅವರು ಸಹಕಾರ ಕೊಟ್ಟರು. ಚಿತ್ರ ಚೆನ್ನಾಗಿ ಬಂದಿದೆ. ಹೊಸಬರು ಅಭಿನಯಿಸಿರೋದ್ರಿಂದ ಎಲ್ಲರೂ ನಿಮ್ಮಗಳ ಮುಖಾಂತರ, ಅಂದರೆ ಮಾಧ್ಯಮದ ಮುಖಾಂತರ ಅವ್ರನ್ನ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಬೆಳೆಸಿ ಇನ್ನೂ ಮುಂದೆ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತೇಜಸ್ವಿನಿ ಗೌಡ. ಆ, ಈ ಸಿನಿಮಾದಲ್ಲಿ ನಾನು ನ್ಯೂಸ್ ರಿಪೋರ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಆ್ಯಂಡ್ ಚೇತನ್ ಸರ್ ಅವರ ನಾಲ್ಕೈದು ಶಾರ್ಟ್ ಮೂವೀಸ್, ನಾಲ್ಕೈದು ಅವ್ರು ಮಾಡೋ ಶಾರ್ಟ್ ಮೂವೀಸಲ್ಲೆಲ್ಲ ನಂದೊಂದು ಕ್ಯಾರೆಕ್ಟರ್ ಇದ್ದೇ ಇರುತ್ತೆ. ಸೊ ನನಗೆ ಯೂಶ್ವಲಿ ಫಸ್ಟ್ ಆಫ್ ಆಲ್ ನನಗೆ ಮೂವಿ ಲೈನ್ ಬರೋದಕ್ಕೆ ಮೇನ್ ಇನ್ಸ್ಪಿರೇಷನ್ನೇ ಚೇತನ್ ಸರ್ ಮತ್ತು ಮದನ್ ಅವರು. ಅವ್ರು ನನಗೆ ಕೊಟ್ಟ ಸಪೋರ್ಟ್ ಮತ್ತು ಇಲ್ಲ you can act ಅಂತ ಅವ್ರು ನನಗೆ ಕೊಟ್ಟಿದ್ದ ಮಾರಲ್ ಸಪೋರ್ಟೇ ನನಗೆ ಹೆಲ್ಪ್ ಆಯಿತು. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದರೆ ನನಗೆ ಚೇತನ್ ಸರಿಂದನೇ ಕಲ್ತಿದ್ದೀನಿ. ಯೂಶ್ವಲಿ ಅವರೇ ನನಗೆ ಪ್ರತಿಯೊಂದು ಗೈಡ್ ಮಾಡೋರು. ತುಂಬ ಖುಷಿಯಾಗುತ್ತೆ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ. ನನಗೆ ಇದರಲ್ಲಿ ಬೇರೆ ರೋಲ್ ಕೂಡ ಅವ್ರು ಅಪ್ರೋಚ್ ಮಾಡಿದರು. ಇವತ್ತು ರಿಗ್ರೆಟ್ ಮಾಡ್ತಿದ್ದೀನಿ, ಅವತ್ತು ನಾನು ರಿಜೆಕ್ಟ್ ಮಾಡಬಾರ್ದಿತ್ತು ಅಂತ. ಬಟ್ I am happy, ನಾನು ಏನು ರೋಲ್ ಅಂದರೆ ಏನು ಕ್ಯಾರೆಕ್ಟರಲ್ಲಿ ವರ್ಕ್ ಮಾಡಿದ್ದೀನೋ ದ ಅದ್ರಲ್ಲಿ ನನಗೆ ಖುಷಿ ಇದೆ. And thanks team, special thanks to Chetan sir and Madan, ಎಲ್ಲರಿಗೂ thanks.
ನಮಸ್ಕಾರ. ಇದು ಟ್ರೇಲರ್ ಲಾಂಚ, ಸಿನಿಮಾ ಲಾಂಚ ನನಗೆ ಅನುಮಾನ ಬರ್ತಿದೆ. ಯಾಕೆಂದರೆ ಸಿನಿಮಾ ಬಗ್ಗೆ ಹೆಚ್ಚು ಹೆಚ್ಚಿನ ಪ್ರಶ್ನೆಗಳು, ಉತ್ತರಗಳು ಬರ್ತಿವೆ. ಇವತ್ತಿನ ಸಂದರ್ಭದಲ್ಲಿ ಈಗ ನಾವು ನೋಡಿರೋದು ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ನಾವು. ಓಕೆ, ಅದು ಹೇಗಿರಬಹುದು ಅನ್ನುವ ಒಂದು ಕುತೂಹಲವನ್ನು ಕೆರಳಿಸೋದಕ್ಕೆ ಒಂದು ಟ್ರೇಲರ್ ಅಂತ ಲಾಂಚ್ ಮಾಡಿದ್ದೀವಿ. ಓಕೆ, ಭಾಳ ಲಿಮಿಟೆಡ್ ಆಬ್ಜೆಕ್ಟಿವ್. ಇಲ್ಲಿ ಏನು ಇಡೀ ಸಿನಿಮಾದ ವಿಚಾರಗಳನ್ನೇನು ಹೇಳುವ ಅಗತ್ಯವಿಲ್ಲ. ಓಕೆ, ಇಂಥ ಒಂದು ಸಿನಿಮಾ ಬರಬೇಕಾದ್ರೆ ಅದಕ್ಕೊಂದು ಕುತೂಹಲ ಬೆಳಿಬೇಕು. ಓಕೆ, ಆ ಕುತೂಹಲ ಬೆಳೆಸೋದಕ್ಕೆ ಅದೇ ಸಿನಿಮಾನೇ ಒಂದು ಟ್ರೇಲರು, ಟೀಸರ್ ಅಂತ ಹೇಳಿ ಕಟ್ ಮಾಡ್ತೀವಿ. ಓಕೆ, ಎರಡು ಗಂಟೆ ಸಿನಿಮಾನ ಓಕೆ ಒಂದು ಎರಡು ಮೂರು ನಿಮಿಷದಲ್ಲಿ ಓಕೆ ಆ ಸಿನಿಮಾ ಬಗ್ಗೆ ಕುತೂಹಲ ಕೆರಳುವ ಹಾಗೆ ಮಾಡುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದೇ ಬಹಳ ಕ್ರಿಯೇಟಿವ್ ಪ್ರೋಸೆಸ್ ಅಂತ ನನ್ನ ಪ್ರಕಾರ. ಅದು ಯಾರು ಮಾಡಿದಾರೋ ಅವ್ರಿಗೆ ಮೆಚ್ಚುಗೆ ಹೇಳ್ತೀನಿ ನಾನು. ಯಾಕೆ ನಿಜವಾಗಿಯೂ ಕೂಡ ಆ ಇಡೀ ಚಿತ್ರ ಹೇಗೆ ಬರಬಹುದು ಅನ್ನುವ ಒಂದು ನಿರೀಕ್ಷೆಯನ್ನು ಹುಟ್ಟಾಕತ್ತಲ್ಲ, ಆ ರೀತಿ ಈ ಈ ಟ್ರೇಲರು ಬಂದಿದೆ. ಓಕೆ, ಇಲ್ಲಿ ಇಲ್ಲಿ ಇದೇನೋ ಇರಬೇಕು, ಇಲ್ಲಿ ಓ ಈ ರೀತಿ ಏನೋ ಆಗಬಹುದು, ಓಹೋ ಆ ಕ್ಯಾರೆಕ್ಟರು ಈ ರೀತಿ, ಈ ತರಹ ಒಂದು ಕುತೂಹಲವನ್ನು ಬಿಲ್ಡಪ್ ಮಾಡುವಂಥ ವಿಷಯ. ಅಷ್ಟರ ಮಟ್ಟಿಗೆ ಇದು ಈ ಟ್ರೇಲರ್ ಅಂತ ಏನು ಮಾಡಿದ್ದೀರಿ ಅದು ನಿಜವಾಗಿಯೂ ಕೂಡ ಆ ಸಿನಿಮಾಗೆ ಪೂರಕವಾಗಿದೆ. ಆ ಸಿನಿಮಾ ನೋಡಬೇಕು ಅಂತ ಅನಿಸೋ ರೀತಿನಲ್ಲಿದೆ. ಓಕೆ, ಅದಕ್ಕಾಗಿ ಅದು ಯಾರು ಕಟ್ ಮಾಡಿದಾರೋ ಅದನ್ನು I think it it's editors and directors work ಅದು. ಓಕೆ, ಅದನ್ನು ಭಾಳ ನಿಷ್ಠೆಯಿಂದ ಚೆನ್ನಾಗಿ ಮಾಡಿದ್ದಾರೆ. ಅದು ಏನು ಫಲ ಪಡ್ಕೋಬೇಕು ಅದನ್ನು ಪಡ್ಕೊಂಡಿದೆ ಅಂತ ನನಗನ್ನಿಸ್ತಾ ಇದೆ. ಓಕೆ, ಆದರೂ ಕೂಡ ಇಷ್ಟೆಲ್ಲ ಸಿನಿಮಾ ಬಗ್ಗೆ ಚರ್ಚೆ ಆಗಿದೆ ಅಂತ ಅಂದರೆ ನಾನು ಒಂದಿಷ್ಟು ಸಿನಿಮಾ ಬಗ್ಗೆ ಹೇಳಬೇಕಾಗತ್ತೆ. ಯಾಕೆ ನಾನು ಸಿನಿಮಾ ನೋಡಿದ್ದೀನಿ. ನಾನು ಸಾಮ್ ನಾನು ಸ್ವಲ್ಪ ಕೆಟ್ಟ ವಿಮರ್ಶಕ. ಸಿನಿಮಾನ ಅಷ್ಟು ಸುಲಭವಾಗಿ ಒಪ್ಕೊಳ್ಳಲ್ಲ ನಾನು ಯಾವುದನ್ನು. ಯಾಕೆ ನನಗೆ ಏನಾರು ಒಂದು ಸ್ಕ್ರಿಪ್ಟ್ ಆಗಲಿ ಒಂದು ಸಿನಿಮಾ ಆಗಲಿ ನೋಡಿದರೆ ಕೆಟ್ಟ ಅಂಶಗಳು ಹೆಚ್ಚಿಗೆ ಬೇಗ ಕಣ್ಣಿಗೆ ತಲುಪುತ್ತೆ, ಕಿವಿಗೆ ತಲುಪುತ್ತೆ. ಓಕೆ, ಅದೆಲ್ಲ ಆದಮೇಲೆ ಓಕೆ ಓಹೋ ಇಲ್ಲೊಂದಿಷ್ಟು ಒಳ್ಳೆ ವಿಷಯಗಳಿದೆ ಅನ್ನೋದು ಬರುತ್ತೆ. ಬಟ್ ಈ ಸಿನಿಮಾ ನೋಡಬೇಕಾದ್ರೆ ಬಹಳ ವಿಚಿತ್ರ. ಅದು ಯಾಕೆ ಹಾಗನ್ನಿಸ್ತು ಏನು ಕತೆ, ಏನೇನು ನಿರೀಕ್ಷೆ ಇಲ್ಲ. ಆಮೇಲೆ ಈ ತಂಡ ಏನು, ಯಾರು ಎತ್ತ, ಒಬ್ಬರ ಬಗ್ಗೆನೂ ನನಗೆ ಗೊತ್ತಿಲ್ಲ. ನಮ್ಮ ಚೇತನ್ ಬಂದು ನಾನು ನಿಮ್ಮ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಅಂದಾಗ ಅದು ಕೂಡ ಜ್ಞಾಪಕ ಇರಲಿಲ್ಲ ನನಗೆ. ಯಾಕೆ ಆರು ಏಳು ವರ್ಷದ ಹಿಂದೆ ನಮ್ಮ ಜಗದೀಶ್ ಅವರು ಮಾಡಿದ ಒಂದು ಸಿನಿಮಾದಲ್ಲಿ ಅವ್ನು ನಿಮಗೆ ಡೈಲಾಗ್ ಅಸಿಸ್ಟೆಂಟ್ ಆಗಿದ್ದೆ ಸರ್ ನಾನು ಅಂತ ಹೇಳಿದ ಮೇಲೆ ಆವಾಗಲೂ ಜ್ಞಾಪಕಕ್ಕೆ ಬರಲಿಲ್ಲ. ಎಸ್, ಒಬ್ಬ ಮನುಷ್ಯ ಇದ್ದ ಅಲ್ಲಿ ಅನ್ನೋದು ಗೊತ್ತಿತ್ತು. ನಿಮಗೆ ಸಿನಿಮಾ ಇವರು ಬೈಟ್ ಕೊಡೋ ಅಂದರು. ನಾನು ಸಿನಿಮಾ ನೋಡದೆ ಬೈಟ್ ಗೀಟೆ ಕೊಡೋದಿಲ್ಲಪ್ಪ, ಓಕೆ ಸಿನಿಮಾ ನೋಡ್ತೀನಿ, ಅದೇನಾದರೂ ನಾನು ಹೇಳಬೇಕು ಅಂತ ಅನಿಸಿದರೆ ಅದನ್ನು ಹೇಳ್ತೀನಿ ಅಂತ. ಮಾರನೇ ದಿವಸ ಬಂದು ಸಿನಿಮಾ ತೋರಿಸಿದ್ರು.
ಕಂಟಿನ್ಯೂಸ್ ಎರಡು ಗಂಟೆ ವಿತೌಟ್ ಬ್ರೇಕ್ ಹೀಗೆ ನೋಡಿಸ್ಕೊಂಡು ಹೋಯಿತು. ಈ ನೋಡಿಸ್ಕೊಂಡು ಹೋಗುವ ಗುಣ ಇದೆಯಲ್ಲ ಒಂದು ಸಿನಿಮಾಗೆ, ಅದು ಮೊಟ್ಟ ಮೊದಲ ಇದು ಶಕ್ತಿ ಅದರದ್ದು. ಒಂದು ಪುಸ್ತಕ ಓದಬೇಕಾದ್ರೆ ಹೇಗೆ ಓದಿಸ್ಕೊಂಡು ಹೋಗುತ್ತೆ, ಒಂದು ಸಿನಿಮಾ ನೋಡಬೇಕಾದ್ರೆ ಹೇಗೆ ನೋಡಿಸ್ಕೊಂಡು ಹೋಗುತ್ತೆ, ಒಂದು ಸಂಗೀತ ಕೇಳ್ತಾ ಇರಬೇಕಾದ್ರೆ ಅದು ಹೇಗೆ ನಮ್ಮನ್ನು ಯಾವುದೋ ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಓಕೆ, ಅದೇ ರೀತಿಯ ಒಂದು ಸಿನಿಮಾದ ನೋಟ. ಆ ರೀತಿಯಲ್ಲಿ ನನಗೆ ಬಹಳ ಮೆಚ್ಚುಗೆ ಆಯ್ತದು. ಓಕೆ, ಮೆಚ್ಚುಗೆ ಆಗೋಕೆ ಅನೇಕ ಕಾರಣಗಳಿರುತ್ತೆ. ಸಿನಿಮಾ ಯಾಕೆ ಒಬ್ರಿಗೆ ಮೆಚ್ಚುಗೆ ಆಗ್ಬೇಕು? ಅವ್ರು ಯಾರೋ ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರು, ನೀವೇನು ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದೀರಿ ಇಲ್ಲಿ ಅಂತ. ಒಬ್ಬ ನಿರ್ದೇಶಕ ಅದನ್ನು ಭಾಳ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡಿರ್ಬೇಕಾಗತ್ತೆ. ನಿರ್ದೇಶಕನ ಕೆಲಸ ಕತೆ ಹೇಳೋದಲ್ಲ. ಕತೆ ಹೇಳೋಕೆ ಹೋದರೆ ಚಂದಮಾಮದ ಪುಸ್ತಕ ತೊಗೊಂಬಂದು ಕೊಟ್ಟರೆ ಕತೆ ಓದ್ಕೊಂಬಿಟ್ರೆ ಸಾಕು. ಅದಕ್ಕೊಂದು ಸ್ಕ್ರೀನ್ ಪ್ಲೇ ಅಂತ ಬೇ ಬೇಕಾಗತ್ತೆ. ಆಮೇಲೆ ಅದನ್ನೇನು ಲೀನಿಯರ್ ಪ್ರೆಸೆಂಟೇಷನ್ನ, ನಾನ್ ಲೀನಿಯರ್ ಪ್ರೆಸೆಂಟೇಷನ್ನ ಅದನ್ನು ನೋಡಬೇಕಾಗತ್ತೆ. ಅದಕ್ಕೆ ತಕ್ಕಂಥ ಆರ್ಟಿಸ್ಟ್ಗಳನ್ನು ಹುಡುಕ್ಬೇಕಾಗತ್ತೆ, ಟೆಕ್ನಿಷಿಯನ್ಸನ್ನು ಹುಡುಕ್ಬೇಕಾಗತ್ತೆ. ಓಕೆ, ಇವೆಲ್ಲ ಸೇರಿ ಒಂದು ಒಳ್ಳೆಯ ಸಿನಿಮಾ ಆಗುತ್ತೆ. ಅದನ್ನು ಮುಂದಿನ ದಿನಗಳಲ್ಲಿ ಈ ಸಿನಿಮಾ ತೆರೆಗೆ ಬಂದಾಗ ಅಲ್ಲೊಂದಿಷ್ಟು ನನಗೆ ಅವಕಾಶ ಇದ್ದರೆ ಅಲ್ಲಿ ಮಾತಾಡ್ತೀನಿ ಅದಕ್ಕೆ.